ಇಷ್ಟು ತೆಳುವಾಗುತ್ತೆ. ದುಡ್ಡು ಆಟ ಆಡೋದು.
ಗುಡ್ ಮಾರ್ನಿಂಗ್, ಶುಭ ದಿನ. ಹೇಗಿದ್ದೀರಾ ಎಲ್ಲ? ಮಕ್ಕಳಂತೂ ಸ್ಕೂಲ್ಗೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ಹನಿ ಇವತ್ತು ಹೋದರೆ ಇನ್ನು 2 ದಿನ ಇಲ್ಲ. ನಿನ್ನೆನೇ ಹೇಳಿದ್ದೆ ನಿಮಗೆ. ನಿನ್ನೆ ಎಲ್ಲ ರೆಡಿ ಮಾಡಿ ಮಲಗುವಾಗಲೂ ಲೇಟ್ ಆಗಿತ್ತು. ಸೊ ಬೇಜಾರು ಕೂಡ ಆಗ್ತಾ ಉಂಟು ಅವಳು ಹೋಗ್ತಾ ಇರೋದು. 2 ಡೇಸ್ ಬರ್ತಾಳೆ. ಫೋನೆಲ್ಲ ಮಾಡಲಿಕ್ಕಾದರೆ ಮಾಡ್ತಾ ಇರು ಅಂತ ಹೇಳಿದ್ದೇನೆ. ನೋಡಬೇಕು ಏನೆಲ್ಲ ಆಗುತ್ತೆ ಅಂತ. ಕೃಷ್ಣನಿಗೂ ಬೇಜಾರಿದೆ.
ಮಾರ್ನಿಂಗ್, ಶುಭ ದಿನ ಎಲ್ರಿಗೂ. ಮಗಳು ಹೋಗಿ ಆಯಿತು. ಗಂಟೆ 10 ಆಯ್ತು ಇವಾಗ. ತಿಂಡಿ ಆಗ್ತಾ ಉಂಟು ನಂದು. ಸೂರ್ಯನ ಕಿರಣ ನೋಡಿ. ಇದೊಂದು ಹಾಡಿದೆಯಲ್ಲ, ಸೂರ್ಯನ ಮೈಯ ಬಣ್ಣ ಅದೊಂದಿದೆ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ರೊಟ್ಟಿ ಉಪ್ಪುಗರಿ. ನೀವೆಷ್ಟು ಜನ ಮಾಡಿ ತಿಂತೀರೋ ಗೊತ್ತಿಲ್ಲ, ನನಗಂತೂ ತುಂಬ ಇಷ್ಟ ರೊಟ್ಟಿ ಉಪ್ಪುಗರಿ. ಹಾಗಾಗಿ ಇವತ್ತು ರೊಟ್ಟಿ ಉಪ್ಪುಗರಿ ಕಣ್ಣ ಚಾ ಜೊತೆಗೆ ಸಖತ್ತಾಗಿರುತ್ತೆ. ಹಾಗೆ ಇವತ್ತು ಅಮ್ಮ ಅಪ್ಪ ಇಬ್ಬರು ಬರ್ತಿದ್ದಾರೆ. ಅಂದರೆ ಅಮ್ಮ ನಾಳೆ ಹೋಗ್ತಾರೆ ಬಂದು. ಅಪ್ಪ ಜಾತ್ರೆಗೆ ಹೋದವರು ಬಂದಿರಲಿಲ್ಲಲ್ಲ, ಹಾಗಾಗಿ ಬರ್ತಾ ಇದ್ದಾರೆ. ಕೃಷ್ಣ ಅಜ್ಜಿ ನೀವು ಬನ್ನಿ ಬನ್ನಿ ಅಂತ ಹಠ ಇಡ್ತಿದ್ದ. ಅದಕ್ಕೆ ಅಜ್ಜ ಮನೆ ಬರೋಕ್ಕಾಗಲ್ಲ, ದೇವಸ್ಥಾನದಲ್ಲಿ ಕೆಲಸ ಇದೆ. ಅದಕ್ಕೆ ಅಮ್ಮ ಇವತ್ತು ಬಂದು ನಾಳೆ ಹೋಗ್ತಾರೆ. ಆಮೇಲೆ ಶಿವರಾತ್ರಿ ಎಲ್ಲ ಕಳೆದ್ಮೇಲೆ ಮತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಹಾಗೆ ಎಷ್ಟು ಕೆಲಸ ಬಾಕಿ ಇದೆ ನೋಡಿ. ವನಜಕ್ಕನ ಮನೆಗೆ ಹೋಗಿ ಬಸಳೆ ತಂದೆ. ಅಲ್ಲಿ ಹೋದೋಡು ಒಂದು 10 ನಿಮಿಷ ಅಲ್ಲಿ ಕೂತೆ, ಅಲ್ಲೇ ಬಾಕಿ, ತುಂಬ ಕೆಲಸ ಬಾಕಿ ಇದೆ. ಓಕೆ, ರಪ್ಪ ರಪ್ಪ ರೊಟ್ಟಿ ಉಪ್ಪುಗರಿ ತಿಂದು ಮತ್ತೆ ಸಿಗ್ತೇನೆ. ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಯಾರೆಲ್ಲ ರೊಟ್ಟಿ ಉಪ್ಪುಗರಿ ತಿಂದಿದ್ದೀರಾ ಅಂತ, ಅಂಗಡಿ ರೊಟ್ಟಿ ಉಪ್ಪುಗರಿ.
ಹಾಗೆ ಅಪ್ಪ ಜಾತ್ರೆಗೆ ಹೋಗಿದ್ದವರು ಬಂದಿರಲಿಲ್ಲಲ್ಲ, ಈಗ ಅಮ್ಮ ಕರ್ಕೊಂಡು ಬಂದು, ಅಮ್ಮ ಮತ್ತು ಅಪ್ಪ ಇಬ್ಬರು ಬಂದಿದ್ದಾರೆ. ಅಮ್ಮನನ್ನು ಕೂಡ ಕೃಷ್ಣ ಬರಲಿಕ್ಕೆ ಹೇಳಿದ್ದ. ಅವತ್ತು ಹನಿ ಕೂಡ ಇರಲಿಲ್ಲಲ್ಲ, ಅವನಿಗೆ ಭಾರಿ ಬೇಜಾರು. ಕೇಳ್ತಾ ಇದ್ದ ಹನಿ ಯಾವ ಇದ್ದರೆ ಗಲಾಟೆ, ಇಲ್ದಿದ್ರೆ ಹನಿ ಯಾವಾಗ ಬರ್ತಾಳೆ, ಎಷ್ಟೊತ್ತಿಗೆ ಬರ್ತಾಳೆ, ಫೋನ್ ಮಾಡಿದ್ಲ, ಹಾಗೆ ಹೀಗೆ ಅಂತ ಕೇಳ್ತಾ ಇರ್ತಾನೆ. ಇವತ್ತು ತಾತ ಬಂದಿದ್ದಂತೂ ಭಾರಿ ಖುಷಿ ಅವನಿಗೆ. ಅದು ತಂದ್ರ ಇದು ತಂದ್ರ ಅಂತ ಕೇಳ್ತಾ ಇದ್ದಾನೆ.
ನನಗೆ ಒಂದು ನಾನ್ ಸ್ಟಿಕ್ ತವಾ ಬೇಕಿತ್ತು, ಹಾಗಾಗಿ ಅಗರೋದವ್ರದ್ದು ತಗೊಂಡಿದ್ದೀನಿ. ಯಾಕಂದರೆ ಅದು ಒಳ್ಳೆ ಕಂಪೆನಿ, ಟ್ರೆಂಡಿಂಗಲ್ಲಿ ಕೂಡ ಇದೆ. ಸೊ ಹಾಗಾಗಿ ನಾನು ಅಗಾರದವ್ರದ್ದು ನಾನ್ ಸ್ಟಿಕ್ ತವಾ ತಗೊಂಡೆ. ತುಂಬಾ ಚೆನ್ನಾಗಿದೆ, ತುಂಬ ಭಾರ ಇದೆ. ನಾವು ಯಾವಾಗಲೂ ನಾನ್ ಸ್ಟಿಕ್ ತವಾ ತಗೊಳ್ಳುವಾಗ ತುಂಬ ಭಾರದ್ದು ತಗೊಳ್ಬೇಕಾಗತ್ತೆ. ಭಾರದ ತವಾ ತಗೊಂಡಾಗ ನಾವು ಗ್ಯಾಸಲ್ಲಿ ಇಡ್ತೀವಲ್ಲ, ಆವಾಗ ಅದರ ಮಧ್ಯಭಾಗ ಕೆಲವು ಉಬ್ಬತ್ತೆ, ನೀವು ನೋಡಿರಬಹುದು ನಾನ್ ಸ್ಟಿಕ್ಕಿದ್ದು. ಅದು ನಾವು ಒಳ್ಳೆ ಕ್ವಾಲಿಟಿದು ತಗೊಳ್ಳಿಲ್ಲ ಅಂದರೆ. ನಾನ್ ಸ್ಟಿಕ್ಕಿದಂದರೆ ನಾವು ಒಳ್ಳೆ ಕ್ವಾಲಿಟಿದು ತಗೊಂಡ್ರೆ ಏನು ತೊಂದರೆ ಇರಲ್ಲ. ಬಟ್ ಅದರ ಕೋಟ್ ಹೋಗೋವರೆಗೂ ಮಾತ್ರ ಯೂಸ್ ಮಾಡಬೇಕು. ಒಂದು ವೇಳೆ ಕೋಟ್ ಹೋದ್ಮೇಲೆ ನಾವು ಯೂಸ್ ಮಾಡಿದರೆ ಹೆಲ್ತಿಗೆ ತುಂಬ ಅಡ್ಡ ಪರಿಣಾಮ ಬೀಳುತ್ತೆ.
ಬಟ್ ಒಳ್ಳೊಳ್ಳೆ ಕಂಪೆನಿದು ನಾವು ನಾನ್ ಸ್ಟಿಕ್ ತವ ತಗೊಂಡ್ರೆ ಏನೂ ಆಗಲ್ಲ. ಸೊ ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಗೋರದವ್ರದ್ದು. ತುಂಬ ಹುಡುಕಿದಾಗ ಅಗೋರದವ್ರದ್ದು ನಾನ್ ಸ್ಟಿಕ್ ತವ ತುಂಬಾ ಇಷ್ಟ ಆಯಿತು ನನಗೆ. ಈಗ ಅದನ್ನು ವಿಮ್ ಜೆಲ್ಲಲ್ಲಿ ಚೆನ್ನಾಗಿ ವಾಶ್ ಮಾಡಿ ಒಂದು ಸಲ ಟಿಶ್ಯೂ ಪೇಪರಲ್ಲಿ ಚೆನ್ನಾಗಿ ಒರೆಸ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ಯಾಸ್ ಮೇಲೆ ಇಟ್ಟು ಅದು ಸ್ವಲ್ಪ ಹೊಗೆ ಬರುವವರೆಗೂ ಅದನ್ನ ಬಿಸಿ ಮಾಡಬೇಕು. ಇದನ್ನ ಕೂಡ ನಾವು ಇಂಡಕ್ಷನ್ ಇದರಲ್ಲಿ ಕೂಡ ಯೂಸ್ ಮಾಡಬಹುದು. ಅಂದರೆ ಗ್ಯಾಸ್ ಮುಗಿದ್ರೆ ಇಂಡಕ್ಷನ್ ನಮ್ಮ ಹತ್ರ ಇದ್ದರೆ ಅದರಲ್ಲೂ ಕೂಡ ನಾವು ಇದನ್ನ ಯೂಸ್ ಮಾಡಬಹುದು. ಆಗ ಕಬ್ಬಿಣದ ತವ ಎಲ್ಲ ಯಾವ ಥರ ನಾವು ತುಂಬ ಕೇರಾಗಿ ನೋಡ್ಕೊಳ್ತೀವೋ ನಾನ್ ಸ್ಟಿಕ್ಕಿದು ಕೂಡ ಅದೇ ಥರ ನೋಡ್ಕೊಳ್ಬೇಕಾಗತ್ತೆ. ಮೊದಲಿಗೆ ಆಯಿಲೆಲ್ಲ ಹಚ್ಚಿ ಒಂದು ಸಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅದನ್ನು ಬಿಸಿ ಮಾಡಿ ಮತ್ತೆ ಆಫ್ ಮಾಡಿ ಮತ್ತೆ ಒಂದು ಸಲ ಚೆನ್ನಾಗಿ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಳ್ಬೇಕಾಗತ್ತೆ.
ಸ್ವಲ್ಪ ಬಿಸಿ ಆದಮೇಲೆ ಪುನಃ ಗ್ಯಾಸ್ ಆಫ್ ಮಾಡಿ ಮತ್ತೊಮ್ಮೆ ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ನೀರು ದೋಸೆ ಕೂಡ ತುಂಬ ಚೆಂದ ಆಗುತ್ತೆ. ನಿಮಗೆ ಅಗಾಲ ಇದೆಯಲ್ವ, ದೊಡ್ಡ ದೊಡ್ಡ ನೀರು ದೋಸೆ ಮಾಡ್ಬೋದು, ಎಷ್ಟು ತೆಳು ಬೇಕಾದರೂ ಹುಯ್ಬೋದು. ತವ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮಗೆ ಕೂಡ ಇದೇ ಥರ ತವ ಬೇಕಿದ್ದರೆ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅಥವಾ ಕಮೆಂಟಲ್ಲಿ ಕೂಡ ಪಿನ್ ಮಾಡಿರ್ತೇನೆ, ನೀವು ಕೂಡ ತಗೊಳ್ಬಹುದು. ಹಾಗೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಆಲ್ರೆಡಿ ದೋಸೆ ಹಿಟ್ಟಿತ್ತು, ಅದನ್ನೇ ಇವಾಗ ಹುಯ್ದು ನೋಡ್ತಾ ಇದ್ದೀನಿ ಯಾವ ಥರ ಬರುತ್ತೆ ಅಂತ. ಮಕ್ಕಳಿಗೆ ಈ ಥರ ದೊಡ್ಡ ದೊಡ್ಡ ದೋಸೆ ಮಾಡಿಕೊಟ್ರೆ ಮಸಾಲೆ ದೋಸೆ ಥರನೇ ಟ್ರೀಟ್ ಮಾಡಿ ತಿಂತಾರೆ. ಸ್ವಲ್ಪ ಬಾಜಿ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ದೋಸೆ ಹುಯ್ಬೋದು ನೋಡಿ. ಎಷ್ಟು ತೆಳು ಬೇಕಾದರೂ, ಇದಕ್ಕಿಂತ ತೆಳು ಬೇಕಾದರೂ ಹುಯ್ಬೋದು ನಾವು ದೋಸೆ. ಕ್ರಿಸ್ಪಿಯಾಗೂ ಸಹ ಬರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ, ತುಂಬ ಈಸಿನೂ ಆಗುತ್ತೆ. ಆಮ್ಲೆಟ್ ಅಥವಾ ಚಪಾತಿ, ದೋಸೆ ಏನು ಬೇಕಾದರೂ ಮಾಡಬಹುದು. ಪಿಜ್ಜಾಕ್ಕೂ ಕೂಡ ಒಳ್ಳೇದು ಅಂತಲೇ ಹೇಳ್ಬೋದು. ಯಾಕಂದರೆ ತವ ದೊಡ್ಡದಿದೆಯಲ್ವ, ತವ ದೊಡ್ಡದಿದ್ದರೆ ನಮಗೆ ದೋಸೆ ಹುಯ್ಲಿಕ್ಕೂ ಅಥವಾ ಏನಾದರೂ ಮಾಡಲಿಕ್ಕಿದ್ರೆ ಈಸಿ ಆಗುತ್ತೆ. ಸೊ ಹಾಗೆ ಅದಕ್ಕೋಸ್ಕರ
ನೋಡಿದ್ರಲ್ಲ, ನಿಮಗೆ ಕೂಡ ಇದೇ ಥರ ತವ ಬೇಕಿದ್ದರೆ ಖಂಡಿತ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಪರ್ಚೇಸ್ ಮಾಡಿ. ಹಾಗೆ ಈ ಲಿಂಕಲ್ಲಿ ನೀವು ಪರ್ಚೇಸ್ ಮಾಡಿದರೆ ನಿಮಗೆ ಸ್ವಲ್ಪ ಡಿಸ್ಕೌಂಟಲ್ಲಿ ಕೂಡ ಸಿಗುತ್ತೆ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ.
ಓಕೆ, ಅಮ್ಮನವ್ರು ಬಂದಮೇಲೆ ಮತ್ತೆ ವ್ಲಾಗೇ ಮಾಡಲಿಲ್ಲ ನಾನು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಸ್ವಲ್ಪ ಅಲೋವೆರಾ ಮತ್ತು ದಾಸವಾಳದ ಹೂವು ಮತ್ತು ಎಂತ ಹಾಕಿದೆ, ಸ್ವಲ್ಪ ಬೇವಿನ ಸೊಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಹಾಕಿ ಬಿಟ್ಟಿದ್ದೀನಿ. ತಂಪಾಗ್ತಾ ಉಂಟು ತಲೆ. ತಲೆಗೆ ಸ್ನಾನ ಮಾಡದೆ ತುಂಬ ದಿನ ಕೂಡ ಆಯ್ತು. ನನಗೀಗ ತಲೆಗೆ ಸ್ನಾನ ಮಾಡಲಿಕ್ಕೆ ಹೆದರಿಕೆ, ಕೂದಲು ಅಷ್ಟು ಉದುರ್ತಾ ಉಂಟು. ಹಾಗೆ ವಾರಕ್ಕೆ 2 ಸಲ ಮಾತ್ರ ಮಾಡುದು. ಹೆದರಿಕೆ ಏನಾಗ್ತದೆ, ಇಷ್ಟು ಕೂದಲು ಹೋಗ್ತದೆ, ಎಂತ ಮಾಡುದು ಅಂತ ತಲೆ ಬಿಸಿಯಾಗಿದೆ ನನಗೆ. ಹಾಗಾಗಿ ಈ ಜನನೊಂದು ಕರ್ದು ಕರ್ದು ಸಾಕಾಯ್ತು ಸ್ನಾನ ಮಾಡಲಿಕ್ಕೆ. ಬಾ ಬಾ, ಸ್ನಾನ ಮಾಡು, ಬಾ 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 ಬೇಗ. ಇವತ್ತು ತರಕಾರಿ ಎಲ್ಲ ಇಡ್ಲಿಕ್ಕೆ ಎಲ್ಲ ತೊಳೆದಿಟ್ಟಿದ್ದೇನೆ, ಸ್ವಲ್ಪ ಇಲ್ಲಿ ಉಂಟು, ಎಲ್ಲ ತೊಳೆದಿಟ್ಟಿದ್ದೇನೆ. ನಾನು ಇವಾಗ ನಿಮ್ಗೆ ಅದು ಸೆಟ್ ಮಾಡೋದು ತೋರಿಸ್ತಿಲ್ಲ, ಇನ್ನು ಸ್ವಲ್ಪ ಎಲ್ಲ ಬರಲಿಕ್ಕೆ ಉಂಟು. ಫ್ರಿಜ್ಜಲ್ಲಿ ಇಡುವಂಥದ್ದು ಕೆಲವೆಲ್ಲ ತುಂಬ ಬರ್ಲಿಕ್ಕೆ ಉಂಟು. ಅದೆಲ್ಲ ಇಟ್ಮೇಲೆ ನಾನು ಒಂದ್ಸಲ ಚೆನ್ನಾಗಿ ಚಂದ ಮಾಡಿ ತೋರಿಸ್ತೇನೆ ವಿಡಿಯೋ ಫ್ರಿಜ್ಜಿದ್ದು, ಓಕೆನಾ? ಇವಾಗ ಅವನನ್ನು ಒಂದ್ಸಲ ಸ್ನಾನ ಮಾಡಿಸಿ ಮತ್ತೆ ಸಿಗ್ತೇನೆ ನಿಮಗೆ. ನಮ್ಮ ಕೃಷ್ಣಪ್ಪನಿಗೆ ಬಿಸಿ ಬಿಸಿ ದೋಸೆ ಇದು ಕೊಡ್ತಾ ಇದ್ದೇನೆ. ಈ ಕಾವಲಿಯಲ್ಲಿ ದೋಸೆ ಮಾಡಲಿಕ್ಕೆ ಖುಷಿ ಆಗ್ತದೆ ಆಯ್ತಾ, ತೆಳುವು ನೀರು ದೋಸೆ ಆಗ್ತದೆ ನೋಡಿ, ಬಿಳಿ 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 ತೆಳುವು ನೀರು ದೋಸೆ. ಇಂದಾ ಕೃಷ್ಣ.
ನೋಡಿ ಎಷ್ಟು ತೆಳು ಆಗುತ್ತೆ ಅಂತ. ಎಷ್ಟು ತೆಳು ಬೇಕಾದರೂ ಹುಯ್ಬೋದು.
ಶುಭ ದಿನ ಎಲ್ರಿಗೂ. ನಿನ್ನೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಅವನಿಗೆಲ್ಲ ಸ್ನಾನ ಮಾಡಿಸಿ ಮತ್ತು ನಾನು ಸ್ನಾನ ಮಾಡಿ ಎಲ್ಲ ಮಲಗುವಾಗ ಲೇಟ್ ಆಯಿತು. ನಿಮಗೆ ಗೊತ್ತಲ್ವ, ನಾನು ಮಲಗುವಾಗ ಯಾವಾಗಲೂ ಲೇಟ್ ಆಗುತ್ತೆ. ಅದಾದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಇವಾಗ ಬೆಳಿಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ದೇವಸ್ಥಾನಕ್ಕೆ ಕೂಡ ಹೋಗಲಿಕ್ಕಿದೆ ಶಿವರಾತ್ರಿಗೆ. ಸೊ ಹಾಗಾಗಿ ಇವತ್ತು ಬೆಳಿಗ್ಗಿನ ತಿಂಡಿ ನಾನು ಹೆಸರು ಕಾಳು ಮಾಡ್ತಾ ಇದ್ದೇನೆ. ಹೆಸರು ಕಾಳಿಗೆ ಸ್ವಲ್ಪ ಒಗ್ಗರಣೆ ಹಾಕಿ ಮಾಡುವಂತ ತುಂಬ ಚೆನ್ನಾಗಾಗತ್ತೆ.
ಹರೇ ಕೃಷ್ಣ, ಶುಭ ದಿನ ಎಲ್ಲರಿಗೂ. ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ದೇವಸ್ಥಾನಕ್ಕೆ ಬೇಗ ಹೋಗಲಿಕ್ಕಿದೆ, ಹಾಗಾಗಿ ತಿಂಡಿಗೆ ಅಂತ ಏನಾದರೂ ರೊಟ್ಟಿ ಎಲ್ಲ ಮಾಡುವ ಅಂದ್ಕೊಂಡೆ, ರೊಟ್ಟಿ ದೋಸೆ ಆ ಥರ. ಮತ್ತೆ ಲೇಟ್ ಆಗತ್ತೆ ಅಂತ ಹೇಳಿ ಇದು ಹೆಸರು ಕಾಳನ್ನು ಒಗ್ಗರಣೆ ಹಾಕುವ ಅಂತ ಅಂದ್ಕೊಂಡಿದ್ದೇನೆ. ಅದಾದರೆ ಬೇಗ ಕೂಡ ಆಗ್ತದೆ. ಶಿವರಾತ್ರಿಗೆ ಅಲ್ವಾ, ಸಾಕಾಗತ್ತೆ ನಮಗೆ. ಅಂದರೆ ನಮಗೆಲ್ಲ ದೇವಸ್ಥಾನದಲ್ಲಿ ಇವತ್ತು ತಿಂಡಿ ಎಲ್ಲ ಉಂಟು, ಹಾಗಾಗಿ ಇಲ್ಲಿ ಸ್ವಲ್ಪ ತಿಂದು ಹೋಗ್ಲಿಕ್ಕೆ ಸಾಕಾಗುತ್ತೆ. ಬೆಳಿಗ್ಗೆ ಮತ್ತೆ ತಿನ್ನಲಿಕ್ಕೆ ಆಗುದಿಲ್ಲ ನಮಗೆ ಬೇಗ. ಮನೆಯಾಗಲಿ ತಿನ್ನುವಾಗ 10 ಗಂಟೆ ಆಗ್ತದಲ್ವಾ, ಹಾಗಾಗಿ ತಿಂಡಿ ಒಂದಾಗಿ ಆಮೇಲೆ ಸಾಂಬಾರೆಲ್ಲ ಮಾಡಿ ಹೊರಡಬೇಕು. ನಾನು ಬೇಗ ಏಳುವವಳು, ಅಂದರೆ ಬೇಗ ಎದ್ದಿದ್ದೇನೆ, ಬಟ್ ಇವನು ಬಿಡಲಿಲ್ಲ ಕೃಷ್ಣ, ಅವನು ಮಲ್ಕೋ ಮಲ್ಕೋ ಅಂತ. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು, ಎಲ್ಲ ಆಗಿ ಹೋಗ್ಬೇಕು. ಇನ್ನು ಸ್ನಾನ ಎಲ್ಲ ಆಗಿ 9 ಗಂಟೆಗೆ ಅಲ್ಲಿ ಇರಬೇಕು ಅಂತ ಹೇಳಿದ್ದಾರೆ, ನೋಡ್ಬೇಕೀಗ. ಓಕೆ, ಬೇಗ ಬೇಗ ಕೆಲಸ ಎಲ್ಲ ಮಾಡಿ ಮತ್ತೆ ಸಿಗ್ತೇನೆ ನಿಮಗೆ.
ಮುಂಚೆ ಎಲ್ಲ ನಾವು ಹೆಸರು ಕಾಳನ್ನು ನೆನೆಸಿ ಹಾಕಿ ಬೆಳಿಗ್ಗೆ ಎದ್ದು ಅದನ್ನು ಬೇಯಲಿಕ್ಕಿಟ್ಟು ಅದಕ್ಕೆ ನೀರುಳ್ಳಿ ಉಪ್ಪೆಲ್ಲ ಹಾಕಿ ಮಾಡ್ತಾಯಿದ್ವಿ. ಅದಕ್ಕಿಂತ ಇದು ಚೆಂದ ಆಗುತ್ತೆ. ಹೇಗಂದರೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಳ್ಬೇಕು. ಅದಾದಮೇಲೆ ಬೇವಿನ ಸ್ವಲ್ಪ ಜಸ್ಟ್ ಕಾಯಿ ಮೆಣಸು ಮಾತ್ರ, ನಾನು ಈರುಳ್ಳಿ ಎಲ್ಲ ಹಾಕಲ್ಲ, ಬಟ್ ಇಷ್ಟೇ ಎಷ್ಟು ಚೆಂದ ಆಗುತ್ತೆ ಗೊತ್ತುಂಟಾ. ಮತ್ತು ಸ್ವಲ್ಪ ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ಆಲ್ರೆಡಿ ರಾತ್ರಿ ನೆನೆಸಿಟ್ಟಿರ್ತೀವಲ್ಲ ಹೆಸರು ಕಾಳನ್ನು, ಅದನ್ನು ಚೆನ್ನಾಗಿ ಸ್ವಲ್ಪ ಬೇಯಿಸಿಟ್ಕೊಳ್ಬೇಕು ಮೊದಲೇ ಉಪ್ಪು ಹಾಕಿ. ಆಮೇಲೆ ಅದರ ನೀರೆಲ್ಲ ತೆಗೆದಾದ್ಮೇಲೆ ಮತ್ತು ಕಾಯಿ ಕೂಡ ಮೊದಲಿಗೆ ಹಾಕ್ಕೊಳ್ಬೇಕು. ಮೊದಲಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದರೆ ಸಾಕು ಕಾಯನ್ನು. ಇದಿಷ್ಟಾದಮೇಲೆ ಹೆಸರು ಕಾಳನ್ನು ಇದಕ್ಕೆ ಹಾಕ್ಕೊಂಡು ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಿದರೆ ಸಾಕು. ಬೇಕಾದರೆ ಅದರ ನೀರನ್ನು ನೀವು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿಬಹುದು, ತುಂಬ ಒಳ್ಳೆಯದು, ದೇಹಕ್ಕೆ ತಂಪಲ್ವ ಹೆಸರು ಕಾಳು. ಸೊ ಹಾಗಾಗಿ ಇದೇ ಥರ ಒಂದ್ಸಲ ಮಾಡಿ ನೋಡಿ, ತುಂಬ ಟೇಸ್ಟಿ ಆಗುತ್ತೆ. ನಾನು ಕಡಲೆ ಉಪ್ಪುಗರಿ ಮಾಡ್ತೇನಲ್ಲ, ಅದು ಕೂಡ ಸೇಮು.
ಇವಾಗ ಬೇಸಿಗೆಗೆ ನಾವು ಹೆಸರು ಕಾಳೆಲ್ಲ ತಿಂದರೆ ತುಂಬ ಒಳ್ಳೆಯದು, ತಂಪಲ್ವಾ.
ನನಗಂತೂ ಇವಾಗ ಇದು ಫೇವ್ರೆಟ್ ಆಗಿದೆ. ಮುಂಚೆ ಎಲ್ಲ ನಾನು ಹೆಸರು ಕಾಳೆಲ್ಲ ತಿಂತಾನೆ ಇರಲಿಲ್ಲ, ಬಟ್ ಈ ಥರ ಮಾಡಿದರೆ ಹೊಟ್ಟೆ ತುಂಬ ಸೇರುತ್ತೆ.
ಹಾಗಾಗಿ ಇದನ್ನು ನಾವು ಕುಕ್ಕರಲ್ಲಿ ಹಾಕಿ ಒಂದು ಮೂರ್ನಾಲ್ಕು ವಿಸಿಲ್ ಕೂಗಿಸಿ ಅದಕ್ಕೆ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಕುಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಸ್ನ್ಯಾಕ್ಸಿಗೆ ಅಥವಾ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.
ನಮ್ಗೆ ಸಣ್ಣ ಇರುವಾಗ ತುಂಬ ಅಭ್ಯಾಸ, ಅಮ್ಮ ಮಾಡಿ ಕೊಡ್ತಾಯಿದ್ರು ಹೆಸರು ಕಾಳನ್ನು ಬೇಯಿಸಿ ಅದಕ್ಕೆ ಬೆಲ್ಲ ಹಾಕಿ, ಅದು ತುಂಬ ಚೆನ್ನಾಗಾಗುತ್ತೆ ಕುಡಿಲಿಕ್ಕೆ. ಅವಾಗೆಲ್ಲ ಅದೊಂಥರ ಅಪರೂಪಕ್ಕೊಮ್ಮೆ ಮಾಡುದಲ್ಲ, ಭಾರಿ ಖುಷಿ ಅದು. ಇವಾಗ ಮಕ್ಕಳಿಗೆಲ್ಲ ಸೇರಬೇಕಲ್ಲ ಅದು, ಇವಾಗಿನ ಮಕ್ಕಳಿಗಂತೂ ಯಾವುದು ಸೇರುವುದೇ ಇಲ್ಲ ಬಿಡಿ.
ಹೊರಟಾಯಿತು ದೇವಸ್ಥಾನಕ್ಕೆ, ಇನ್ನು ಹೋಗೋದು. ಇನ್ನು ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗ್ತೇನೆ ನಿಮಗೆ.
ನಾನು ಹೋಗುವಾಗ 9:30 ಆಗಿತ್ತು. ಆಲ್ರೆಡಿ ಪ್ರೇಮಕ್ಕ ಅವರೆಲ್ಲ ಬಂದಿದ್ದರು. ಆಮೇಲೆ ಕೃಷ್ಣನಿಗೆ ತಿಂಡಿ ತಿನ್ನಿಸೋಣ ಅಂತ ಬಂದೆ. ಇಡ್ಲಿ ವಡೆ ಎಲ್ಲ ಇತ್ತು.
ತಿಂಡಿ ಎಲ್ಲ ತಿಂದು ಅಷ್ಟೊತ್ತಿಗೆ ರುದ್ರಹೋಮ ಎಲ್ಲ ಸ್ಟಾರ್ಟ್ ಆಗಿತ್ತು. ಈ ಸಲ ಫಸ್ಟ್ ಟೈಮ್ ಅನ್ಸತ್ತೆ ಇಲ್ಲಿ ರುದ್ರಹೋಮ ಆಗ್ತಾ ಇರೋದು. ಶಿವರಾತ್ರಿ ಟೈಮಲ್ಲಿ ತುಂಬ ಜನ ಬಂದಿದ್ದರು. ಹಾಗೆ ನೈಟ್ ಭಜನೆ ಕೂಡ ಇದೆ. ಇವತ್ತು ವಿಶೇಷ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಭಜನೆ, ಕುಣಿತ ಭಜನೆ ಎಲ್ಲ ಇದೆ. ನಾನು ನೋಡಬೇಕು, ಕ್ಲಾಸ್ ಟೆಸ್ಟ್ ಇರೋದ್ರಿಂದ ನೈಟ್ ಬರೋಕ್ಕಾಗುತ್ತೋ ಇಲ್ವಾ ಅಂತ. ಡೇ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಪೂಜೆ ಎಲ್ಲ ನಮಗೆ ಬರೀಲಿಕ್ಕೆ ಇರುತ್ತಲ್ವ, ಹಾಗಾಗಿ.
ಎಲ್ಲ ಈಗ ಕೂತ್ಕೊಂಡಿದ್ದೇವೆ ದೇವಸ್ಥಾನದಲ್ಲಿ. 3 ಗಂಟೆ ಆಯ್ತು. ಮತ್ತೆ ಸಂಜೆ ಸಹ ಬರ್ಲಿಕ್ಕೆ ಉಂಟು. ನಾನು ಸಂಜೆ ಆದ್ರೆ ಕೃಷ್ಣನಿಗೆ ಎಕ್ಸಾಮ್ ಓದಿಸ್ಬೇಕು. ಇವಳಿಗೆ ಹೋಗ್ಲಿಕ್ಕೆ ಅರ್ಜೆಂಟ್ ಆಗ್ತದೆ. ಹನಿದು ಕೈ ಬಿಳಿ ಉಂಟು, ಮುಖ ಕಪ್ಪು ಉಂಟು. ಇದಕ್ಕೆ ಇದಕ್ಕೆ ಮ್ಯಾಚಿಂಗ್. ಇವತ್ತೆಷ್ಟು ಜನ ಇದ್ರು ಗೊತ್ತಾ ಪೂಜೆಗೆ. ಇನ್ನು ಸಂಜೆ ಭಜನೆ ಎಲ್ಲ ಉಂಟು. ಫ್ರೆಂಡ್ ನೀನ್ ಬರ್ತೀಯಾ? ಶುಭ ದಿನ ಎಲ್ರಿಗೂ. ನಿನ್ನೆ ದೇವಸ್ಥಾನದಿಂದ ಬಂದಮೇಲೆ ವ್ಲಾಗ್ ಮಾಡಲಿಲ್ಲ. ನಿಮಗೆ ಗೊತ್ತಲ್ಲ, ನನ್ನ ಮಗನಿಗೆ ಓದ್ಸೋಕಿದೆ. ಇನ್ನು ಮಾರ್ಚ್ ಎಂಡುವರೆಗೂ ಮನೆಯಲ್ಲಿ ಅಮ್ಮನವ್ರಿಗೆ ಪುರ್ಸೊತ್ತೇ ಇರಲ್ಲ. ಏನು ಮಾಡೋಕ್ಕೂ ಮಕ್ಕಳು ಸ್ವಲ್ಪ ದೊಡ್ಡವರಾಗುವವರೆಗೂ ಅವ್ರದ್ದೇನು ಚಿಂತೆ ಇಲ್ಲ, ನನ್ನ ಮಗಂದೇ ಸ್ವಲ್ಪ ಚಿಂತೆ. ಹಾಗಾಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಗಂಟೆ 10:30 ಆಗ್ತಾ ಬಂದಿದೆ. ಇವಾಗ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ದಿನ ಆಗಿತ್ತಾಯ್ತು. ಒಂದು ನಿಮಿಷ. ಮೀನು ತಗೊಳ್ದೆ ತುಂಬ ದಿನ ಆಗಿತ್ತು, ಚಿಕನ್ನೇ ಇರ್ತಾ ಇತ್ತು. ಹಾಗಾಗಿ ಇವತ್ತು ಸಣ್ಣ ಬಂಗುಡ ಅಂತ ಬರುತ್ತಲ್ವ, ಅದನ್ನ ತಗೊಂಡಿದ್ದೀನಿ. ಸಾಂಬಾರು ಮಾಡೋಣ ಅಂತ. ಫ್ರೈ ಮಾಡಲ್ಲ ಇವತ್ತು, ಸಾರು ಮಾಡ್ತೀನಿ. ಒಂದು ಸ್ವಲ್ಪ ತಗೊಂಡೆ ಅಷ್ಟೇ. ಮತ್ತು ಸ್ಯಾಟರ್ಡೆ ಮಂಗಳೂರಿಂದ, ಅಂದರೆ ಕಲ್ಲಡ್ಕದಿಂದ, ಕಲ್ಲಡ್ಕದಲ್ಲಿ ಒಳ್ಳೊಳ್ಳೆ ಫ್ರೆಶ್ ಮೀನು ಸಿಗತ್ತೆ, ಅದನ್ನ ತರ್ತಾರಲ್ವ, ಅದನ್ನ ಫ್ರೈಗಿಡೋಣ ಅಂತ. ಹಾಗಾಗಿ ಇವತ್ತು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತಿನ ದಿನ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಹೇಗೋದ್ರೂ ಸಂಜೆ 5 ಗಂಟೆ ತನಕ ಮಾತ್ರ ನಿಮ್ಮ ಜೊತೆ ಇರೋದು, ಆಮೇಲಿಂದ ಇರೋಕ್ಕಾಗಲ್ಲ ನನಗೆ. ಇನ್ನು ಒಂದು ತಿಂಗಳು ಆಮೇಲಿಂದ ನೋಡಬೇಕು ಏನಾಗುತ್ತೆ ಅಂತ. ಹಾಗೆ ಓಕೆ ಓಕೆ ಮೊದಲಿಗೆ ಇವಾಗ ಎರಡು ಆಗಬೇಕು ಸಾರು ನನಗೆ, ಮೀನು ಸಾರು ಆಗಬೇಕು, ಹಾಗೆ ನನಗೆ ಸ್ವಲ್ಪ ವೆಜ್ ಕೂಡ ಆಗಬೇಕು, ವೆಜ್ ಏನಾದರೂ ಮಾಡಬೇಕು. ಅದನ್ನೆಲ್ಲ ಮಾಡಿಕೊಂಡು ಮತ್ತೆ ಸಿಗ್ತೇನೆ ನಿಮಗೆ ನಾನು. ಹಾಗೆ ನಿಮಗೆ ಒಂದು ಸ್ವಲ್ಪ ಕೆಲವೊಂದು ಐಟಮ್ಸ್ ನಾನು ಮೀಶೋಯಿಂದ ತರಿಸಿದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಿತ್ತು. ಸೊ ಅದನ್ನೆಲ್ಲ ಶೇರ್ ಮಾಡೋಕ್ಕಿದೆ. ಆಲ್ರೆಡಿ ಎಲ್ಲದಕ್ಕೂ ತುಂಬಿಸಿಟ್ಟಾಗಿದೆ, ಇವಾಗ ಶೇರ್ ಮಾಡ್ತಾ ಇದ್ದೀನಿ ತುಂಬಿಸಿಟ್ಟಂದರೆ. ಹಾಗೆ ಮನೆಗೊಂದು ಕೆಲವೊಂದು ಐಟಮ್ ಎಲ್ಲ ತರಿಸಿದ್ದೀವಿ, ಅಂದರೆ ಕುಕ್ಕರು, ತವ ಎಲ್ಲ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಓಕೆ, ಮೊದಲಿಗೆ ಇವಾಗ ಸಾಂಬಾರೆಲ್ಲ ಮಾಡ್ಕೊಳ್ಳೋಣ ಬನ್ನಿ.
ಮೀನೆಲ್ಲ ಕ್ಲೀನ್ ಮಾಡ್ಕೊಂಡು ತಗೊಂಡು ಬಂದೆ. ಒಂದೊಂದು ಸಲ ಅನ್ಸತ್ತೆ ಎಷ್ಟು ಕೆಲಸ ಇರುತ್ತಲ್ವ, ಇಷ್ಟೆಲ್ಲ ನಿಭಾಯಿಸ್ಬೇಕಲ್ಲ, ಒಮ್ಮೊಮ್ಮೆ ಟೆನ್ಷನ್ ಆಗಿಬಿಡತ್ತೆ. ಒಂದು ಕಡೆ ಮಕ್ಳ ಕಡೆಯಿಂದ, ಒಂದು ಕಡೆ ಮನೆಯಿಂದ, ಇವಾಗ ನನ್ನದೇ ಕೆಲಸ ಯೂಟ್ಯೂಬು, ಇದನ್ನೆಲ್ಲ ಹೇಗಪ್ಪ ನಿಭಾಯಿಸೋದು ಅಂತ. ಬಟ್ ಆದರೂ ನಿಭಾಯಿಸಲೇಬೇಕು, ಅದೇ ಅಲ್ವಾ ಇರೋದು. ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಕೂತ್ರೆ ಯಾವುದೂ ಆಗಲ್ಲ, ನಮ್ಮ ಕೈಲಿ ಆಗತ್ತೆ ಅಂದ್ಕೊಂಡ್ರೆ ಎಲ್ಲನೂ ಆಗತ್ತೆ. ಬಟ್ ನಮ್ಮ ಮೇಲೆ ನಂಬಿಕೆ ಇರಬೇಕು, ಅಂದರೆ ನಾವೇ ಏನಾದರೂ ಮಾಡ್ತೀವಿ ಅಂತ ನಾವು ಅಂದ್ಕೊಳ್ಬೇಕು. ಬೇರೆಯವ್ರನ್ನ ಯಾವಾಗ ಡಿಪೆಂಡ್ ಮಾಡ್ತೀವೋ ಆವಾಗ ಖಂಡಿತ ನಮ್ಮ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ಡಿಪೆಂಡ್ ಆಗಬಾರ್ದು ಯಾರಿಗೂ. ಓಕೆ, ಅವರಿದ್ದರೆ ನಾವು ಇದನ್ನ ಏನಾದರೂ ಮಾಡ್ತೀವಿ, ಅವರಿದ್ದರೆ ನಾವೇನಾದರೂ ಸಾಧಿಸೋಕ್ಕಾಗತ್ತೆ ಅಂತ. ಖಂಡಿತ ಯಾರಾದರೂ ನಮ್ಮ ಜೊತೆ ಹೆಲ್ಪಿಗಿದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಯಾಕಂದರೆ ಒಂದು ಕೈಯಲ್ಲಿ ಏನು ಮಾಡಲಿಕ್ಕಾಗಲ್ಲ, ಬಟ್ ಕೆಲವೊಮ್ಮೆ ಅದು ಅನಿವಾರ್ಯ ಆಗತ್ತೆ, ನಾವು ಒಬ್ಬರೇ ಎಲ್ಲನೂ ಮಾಡಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ನಮ್ಮ ಮೇಲೆ ನಮಗೆ ಆತ್ಮಸ್ಥೈರ್ಯ ಇರಬೇಕಾಗತ್ತೆ. ಸೊ ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನೀವು ಅಷ್ಟೇ, ಏನೂ ಆಗಲ್ಲ ಅಂತ ಬೇಜಾರಾಗಬೇಡಿ. ನಿಮ್ಮ ಕೈಲಿ ಏನೆಲ್ಲ ಕೆಲಸ ಮಾಡೋಕ್ಕಾಗುತ್ತೋ ಅದನ್ನ ಖಂಡಿತ ಮಾಡಿ, ಖಂಡಿತ ನೀವು ಮೇಲೆ ಬಂದೇ ಬರ್ತೀರಾ ಅಂತ ಹೇಳ್ತೀನಿ ನಾನು. ಆಲ್ರೆಡಿ ಅಡುಗೆ ಎಲ್ಲ ಆಯಿತು, ಇನ್ನು ನಾನು ಸ್ವಲ್ಪ ಊಟ ಮಾಡಬೇಕು.
ನಾನ್ ವೆಜ್ ಆದರೆ ಮನೆಯಲ್ಲಿ ಅವರಿಗೆ ನಾನ್ ವೆಜ್ ಮಾಡಲೇಬೇಕಲ್ಲ, ನನಗೋಸ್ಕರ ಮಾಡ್ಕೊಳ್ಳೋಕೆ ಉದಾಸೀನ ಜಾಸ್ತಿ ನನಗೆ, ತುಂಬ ಸಲ ಹೇಳಿದ್ದೀನಿ ಕೂಡ. ಹಾಗಾಗಿ ಏನಾದರೂ ಒಂದೊಂದೇ ಕೆಲಸ ಆಗುವಾಗ ಎಷ್ಟು ಹೊತ್ತಾಗ್ತದೆ ಅಂತ ಇಲ್ಲ. ಆಯಿತು, ಮಧ್ಯಾಹ್ನ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಬೇಕಷ್ಟೇ. ಕೆಲಸ ಕೂಡ ಇದೆ ತುಂಬ. ಮತ್ತು ಕ್ಲೀನಿಂಗ್ ಕೆಲಸ ನಿಮ್ಗೆ ಗೊತ್ತಲ್ವ, ಎಷ್ಟು ಮಾಡಿದ್ರು ಹೆಂಗಸರ್ದು ಮುಗಿಯಲ್ಲ ಅಂತ, ನಮ್ಮ ಮನೇಲಂತೂ ಮುಗಿಯುವುದೇ ಇಲ್ಲ. ಓಕೆ, ಇನ್ನು ಬ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತೇನೆ. ಈ ಬ್ಲಾಗಲ್ಲಿ 2-3 ದಿನದ ಬ್ಲಾಗ್ ಏನೋ ಇದೆ ನಂದು, ಕರೆಕ್ಟಾಗಿ ಬ್ಲಾಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಹಾಗೆ ಎಕ್ಸಾಮ್ ಮುಗಿಯೋವರೆಗೂ ಫುಲ್ಲು. ಓಕೆ, ನಾನು ಆವಾಗಲೇ ಹೇಳಿದ ಹಾಗೆ ಯಾರನ್ನು ಕೂಡ ಡಿಪೆಂಡ್ ಅಂದರೆ ನಮ್ಮ ಸಪೋರ್ಟ್ಗೆ ಯಾರಾದರೂ ಇದ್ದರೆ ಖಂಡಿತ ನಾನು ಅದೆಷ್ಟು ಜನರನ್ನು ನೋಡ್ತಾ ಇದ್ದೇವೆ ನಾವು, ಯೂಟ್ಯೂಬರ್ಸ್ ಆಗಲಿ ಅಥವಾ ಬೇರೆ ಎಲ್ಲದರಲ್ಲೂ ಅಷ್ಟೇ, ಅವರ ಫ್ಯಾಮಿಲಿ ಅಥವಾ ಅವರ ಹಸ್ಬೆಂಡ್ ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ತುಂಬ ಎತ್ತರಕ್ಕೆ ಬೆಳೀತಾರೆ ಕೆಲವರೆಲ್ಲ. ಸಪೋರ್ಟ್ ಅಂತೂ ಖಂಡಿತ ಬೇಕೇ ಬೇಕು. ಬಟ್ ಇವಾಗ ನನ್ನನ್ನೇ ನೋಡಿ, ನಾನೊಬ್ಬಳೇ ಇರೋದು ಮನೆಯಲ್ಲಿ, ನಾನೊಬ್ಬಳೇ ಎಲ್ಲ ಮಾಡ್ತೇನೆ. ಸಪೋರ್ಟಿವ್ ಆಗಿ ಅಂತ ಯಾರು ಇಲ್ಲ ಅಂತ ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ನಾನೊಬ್ಬಳೇ ಎಲ್ಲ ಮಾಡ್ತಿರೋದು. ಸೊ ಪರವಾಗಿಲ್ಲ, ನನ್ನ ಮಟ್ಟಿಗೆ ನಾನು ದುಡಿತಾ ಇದ್ದೇನೆ. ಮುಂಚೆ ನನ್ನ ಹತ್ರ 1 ರೂಪಾಯಿ ಕೂಡ ಅಂದರೆ ನಂದು ಅಂತ ಇರ್ತಾ ಇರಲಿಲ್ಲ. ಬಟ್ ಇವಾಗ ಹಾಗಲ್ಲ, ನನ್ನ ಕೈಲಿ ಒಂದು ಸ್ವಲ್ಪ ಆದರೂ ಹಣ ಇರುತ್ತೆ, ಸ್ವಲ್ಪ ಜನ ರೆಕಗ್ನೈಸ್ ಮಾಡ್ತಾರೆ. ಅಂದರೆ ಮುಂಚೆ ಆದರೆ ನಮಗೆ ನಮ್ಮದು ಅಂತ ಒಂದು ರೆಕಗ್ನೈಸ್ ಯಾರು ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ವಿಡಿಯೋ ನೋಡಿದ್ಮೇಲೆ ಓಕೆ ಲಕ್ಷ್ಮಿ ಅಕ್ಕ ಅಂತ ಹೇಳಿ ಹೋದಲ್ಲೆಲ್ಲ ಮಾತಾಡಿಸ್ತಾರೆ. ಮತ್ತು ನನಗೆ ಬೇಕಾದದನ್ನು ನಾವು ತಗೊಳ್ಳುವಷ್ಟು ದುಡ್ಡು ನಮ್ಮ ಕೈಯಲ್ಲಿ ಇರ್ತದೆ, ಇನ್ನೊಬ್ಬರನ್ನ ಡಿಪೆಂಡ್ ಆಗಬೇಕು ಅಂತ ಇಲ್ಲ. ಸೊ ಹಾಗಾಗಿ ಒಂದೊಂದ್ಸಲ ತುಂಬ ಟೆನ್ಷನ್ ಕೂಡ ಆಗಲಿಕ್ಕಿದೆ. ಒಂದೊಂದ್ಸಲ ಶೇ ಬಿಟ್ಟು ಬಿಡುವಪ್ಪ, ಈ ಕೆಲಸದ ಮಧ್ಯೆ ಯೂಟ್ಯೂಬ್ ಎಲ್ಲ ಬೇಕಾ, ಓದಿಸ್ಬೇಕು, ಮನೆ ನೋಡ್ಕೊಳ್ಬೇಕು, ಅದು ಇದು ಬೇಕಂತ ಕೂಡ ಅನ್ಸುದುಂಟು. ಅದು ಎಲ್ರಿಗೂ ನಾರ್ಮಲ್ ಅನ್ಸತ್ತೆ ಒಂದೇ ಸಲ ಒತ್ತಡ ಎಲ್ಲ ಆಗುವಾಗ.
ಅದು ಬೇಡ, ಸುಮ್ಮನೆ ಕುತ್ಕೊಳ್ಳುವ ಅಂತ. ಬಟ್ ಆ ಸಿಚುವೇಶನಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗತ್ತೆ. ಬೇಕಾದರೆ ಒಂದು ಸ್ವಲ್ಪ ದಿನ ರೆಸ್ಟ್ ಎಲ್ಲ ತೆಗೊಂಡು ಮತ್ತೆ ನಾರ್ಮಲ್ ಸ್ಥಿತಿಗೆ ಬರಬೇಕು ನಾವು. ಸೊ ಅದಕ್ಕೆ ನಮಗೆ ಭಗವದ್ಗೀತೆ ತುಂಬ ಹೆಲ್ಪ್ ಮಾಡುತ್ತೆ. ಭಗವದ್ಗೀತೆನ ಮಿಸ್ ಮಾಡದೆ ಓದಿ, ಟೈಮ್ ಆದಾಗೆಲ್ಲ ಓದಿ. ನಮಗೆ ಇವಾಗ ಟೈಮೇ ಸಿಗಲ್ಲ ಅಂತ ಹೇಳ್ತೇವೆ, ಬಟ್ ಹೇಗಾದ್ರೂ ಟೈಮ್ ಮಾಡ್ಕೊಂಡಾದ್ರೂ ಓದಬೇಕು ನಾವು ಭಗವದ್ಗೀತೆ. ತುಂಬ ಹೆಲ್ಪ್ ಆಗುತ್ತೆ ಭಗವದ್ಗೀತೆ. ನಿಮ್ಮ ಎಲ್ಲ ಕ್ವಶನ್ಗೂ ಅದರಲ್ಲಿ ಆನ್ಸರ್ ಕೂಡ ಸಿಗತ್ತೆ. ಯಾವುದಿಲ್ಲ ಅಂದರೂ ಭಗವಂತ ಒಬ್ಬ ಇದ್ದಾನೆ ಅಂತ ನಮಗೆ ಒಂಥರ ಸ್ಟ್ರೆಸ್ ಫೀಲ್ ಎಲ್ಲ ಕಡಿಮೆ ಆಗತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಯಾರೆಲ್ಲ ಲೇಡೀಸ್ ನೋಡ್ತಾ ಇದ್ದೀರೋ ನಿಮಗೂ ಅಷ್ಟೇ ಹೇಳ್ತಾ ಇರೋದು ನಾನು, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮ್ಮ ಕೈಯಿಂದ ಆಗುವಂಥ ಕೆಲಸವನ್ನು ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ಹಾಗೆ ನಿಮ್ಮ ಜೊತೆ ಇರುವವರನ್ನು ಪ್ರೀತಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನ ಖುಷಿಯಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ನೀವು ಖುಷಿಯಾಗಿರಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, take care, bye.